ಚಪ್ಪಾಳೆ ನಮ್ಮ ಸಂಸ್ಕೃತಿ ಯಾರು ಚಪ್ಪಾಳೆ ತಡ್ತಾರೆ ಅವರು ನನ್ನ ಪಾಲಿಗೆ ನಾನು ಹೇಳಲ್ಲ ಯಾರು ಚಪ್ಪಾಳೆ ಜೋರಾಗಿ ತಡ್ತಾರೆ ಅವರು ನನ್ನ ಪಾಲಿಗೆ ದೇವರ ಸಮಾನ ಮಾತಾಕಿ ಬಲೋ ಭಾರತ್ ಮಾತಾಕಿ ಒಂದೇ ಒಂದೇ ಎಷ್ಟು ಅದ್ಭುತವಾಗಿ ಎನರ್ಜಿ ಇದೆ ಸರ್ ಬಹಳ ಖುಷಿ ಆಗ್ತಾ ಇದೆ ಪರಮ ಪೂಜ್ಯರು ಕಳೆದ ಏನು ಆರ್ ಟಿ ನಗರದಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ಪ್ರೊಫೆಸರ್ ಕೃಷ್ಣೇಗೌಡ ಸರ್ ಗುರುಗಳ ಜೊತೆಯಲ್ಲಿ ಕಾರ್ಯಕ್ರಮ ಮಾಡಿದಂಥ ಸಂದರ್ಭದಲ್ಲಿ ನನಗೆ ಆಹ್ವಾನ ಇದ್ದಿದ್ದಕ್ಕೆ ಮತ್ತೊಮ್ಮೆ ನಾನು ಹೃದಯಪೂರ್ವಕ್ಕೆ ಅಭಿನಂದನೆ ಸಲ್ಲಿಸ್ತೇನೆ ಪರಮ ಪೂಜ್ಯರಿಗೆ ನೇರವಾಗಿ ಹಾಸ್ಯಕ್ಕೆ ಬರ್ತೀನಿ ನಮ್ಮ ಸಂಘಕ್ಕೆ ಒಂದು ಜ್ವರದ ಚಪ್ಪಾಳೆ ಕೊಡಬೇಕಂತ ವಿನಂತಿ ಮಾಡಿಕೊಳ್ತೀನಿ ಸೌಂಡ್ ನಮ್ಮ ಸಂಘಕ್ಕೆ ನೀವು ಚಪ್ಪಾಳೆ ಓಡದ್ರಿ ನಮ್ಮ ಸಂಘ ಅಂತ ಬಹಳ ಮಂದಿ ಗೊತ್ತಿಲ್ಲ ಯಾರು ತಿಳಿ ಒಳಗೆ ಕೂದಲಿಲ್ಲ ಅವರೆಲ್ಲ ನಮ್ಮ ಸಂಘದವರು ಎಲ್ಲೆಲ್ಲಿ ಲೈಟಿಗೆ ಮಿರಿ ಮಿರಿ ಮಿನ್ಸ್ತಾ ಇದ್ರೆ ಅವರೆಲ್ಲ ನಮ್ಮ ಸಂಘದ ಸದಸ್ಯರು ನಮ್ಮ ತರ ಇರ್ತಕ್ಕಂಥವ್ರು ನಮ್ಮ ಸಂಘದ ಸದಸ್ಯರಾದ್ರೆ ಇನ್ನು ಕೆಲವ್ರು ನೋಡ್ಬೇಕ್ರಿ ಇಲ್ಲಿ ಕೂದ ಒಂದು ಮನೆ ಸೂರ್ಯಕಾಂತ ದಂಗ್ ಬಿಟ್ಟಿರ್ತದ ಅವರು ನಮ್ಮ ಸಂಘದ ಖಜಾಂಚಿಗಳು ಇನ್ನು ಕೆಲವ್ರು ನೋಡ್ಬೇಕ್ರಿ ಇಲ್ಲಿಂದ ತಗೊಂಡು ಕೂದ್ಲಿಂಗ್ ಹಾಕಿದ ಚಪ್ಪರು ಕಟ್ಟಿಂಗ್ ಅಂತ ಅದಕ್ಕೆ ಅವರು ನಮ್ಮ ಸಂಘದ ಕಾರ್ಯದರ್ಶಿಗಳು ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸುವರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ಬಂದು ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿ ಅರ್ಜಿಗಳನ್ನು ಪಡೆಯತಕ್ಕದ್ದು ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊಳ್ತೀವಲ್ಲ ಸ್ನೇಹಿತರೆ ಆದ್ರೆ ನಮ್ಮ ಸಂಘದವ್ರಿಗೆ ಬಹಳ ಖುಷಿ ಯಾವಾಗಂದ್ರೆ ಮಳೆ ಬಂದಾಗ ಮಳೆ ಬಂದಾಗ್ರಿ ಕೊಟ್ರೇಶ್ ಅವ್ರಿಗೆ ಮಳೆ ಬಂದಾಗ ನಿಮಗೆ ಯಾಕ್ರಿ ಖುಷಿ ಏನೋ ಸುಖರಿ ಅದು ಮೇಲಿಂದ ಮಳೆ ಹನಿ ಬಿದ್ಕೊಳ್ಳಿ ಟಪ್ ಅಂತ ಟಣ್ಣ ಅಂತ ಸೌಂಡ್ ಬರ್ತರಿ ಆಹ್ಹಾ ಕೋಟಿ ರೂಪಾಯಿ ಬೇರೆ ರೀ ಮಳೆ ಹನಿ ಬೀಳಿ ಅಂತ ಹೇಳಂಗಿಲ್ಲ ಸ್ನೇಹಿತರೆ ಆದ್ರೆ ಆಲಿಕಲ್ಲ ಮಾತ್ರ ಬೆಳಬಾರ್ದು ನಮ್ಗೆ ನೋಡ್ರಿ ನಿಮ್ಗೆ ಎಷ್ಟು ಆನಂದ ಹೌದಾ ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊಂಡ್ರೆ ಎಷ್ಟು ಖುಷಿ ಆಗುತ್ತೆ ಅದಕ್ಕೆ ಸ್ನೇಹಿತರೆ ಇದೆ ಎಂದು ಮೆರೆಯ ಬೇಡ ಇದೆ ಎಂದು ಮೆರೆಯ ಬೇಡ ಇಲ್ಲ ಎಂದು ಕೊರಗ ಬೇಡ ಒಂದೇ ತರ ಇದ್ರೆ ಬಹಳ ಜೀವನ ಬಹಳ ಚೆನ್ನಾಗಿರುತ್ತೆ ಅದಕ್ಕೆ ಎಲ್ಲ ರಂಗದಲ್ಲಿ ಕೂಡ ನಾವು ಹಾಸ್ಯಗಳನ್ನ ನಾವು ಕಾಣಬಹುದು ಸ್ನೇಹಿತರೆ ಇತ್ತೀಚಿಗೆ ಬಂದವರ ಕಟಿಂಗ್ ಕೊಡ್ರಿ ಏನು ಅನಾಹುತ ಕಟ್ಟಿಂಗ್ ಕೊಡ್ರಿ ನಾನು ಒಬ್ಬ ಹುಡುಗನ್ ಕೇಳಿದೆ ತಮ್ಮ ಯಾವ್ದಲ್ಲ ಕಟ್ಟಿಂಗು ಒಂದೇ ಎಲ್ಲಿ ಇರುವ ತಮ್ಮ ಈ ಕಡೆ ಒಬ್ಬರು ನಿಂತ್ಕೊಂಡಿದ್ರಿ ತಮ್ಮ ನಿಂದ ಕಟ್ಟಿಂಗ್ ಒಂದೇ ರಾಜಲಿ ಇವ ಇವರಿಬ್ರು ಸೇರಿಕೊಂಡು ವಾಪಸ್ ಕಟ್ಟಿಂಗ್ ಅಲ್ಲ ನನಗ ಅವರಿಬ್ರು ನಾನು ಸೇರಿಕೊಂಡು ವಾಪಸ್ ನಾನು ಕೇಳಿದ್ರೆ ನಂದು ಯಾವ ಕಟ್ಟಿಂಗ್ ಅಂತ ನಾನು ಹೇಳ್ಬೇಕ್ರಿ ಅವ್ರಿಗೆ ನನ್ನ ಪುಣ್ಯರೇ ರೇ ಅವತ್ತು ಅದಕ್ಕೆ ಸ್ನೇಹಿತರೆ ನಾವು ನಮ್ಮ ಮೇಲೆ ಹಾಸ್ಯಗಳನ್ನು ಮಾಡ್ಕೊಳ್ತೀವಿ ನಾನು ಕೆಲವರು ಪ್ರಶ್ನೆಗಳು ಕೇಳ್ತೀನಿ ನೇರವನ್ನ ನನಗೆ ಉತ್ತರ ಕೊಡ್ಬೇಕು ನೀವೆಲ್ಲ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಇಲ್ಲಿ ನೇತ್ರ ತಜ್ಞರಿದ್ದರೆ ನೇತ್ರದಾನ ಬಹಳ ಇಂಪಾರ್ಟೆಂಟ್ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ನೇತ್ರದಾನ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ವಿದ್ಯಾದಾನ ಪೂಜ್ಯರು ಕೊಡ್ತಾ ಇದ್ದಾರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಕನ್ಯಾದಾನ ಯಾರಪ್ಪ ಪುಣ್ಯಾತ್ಮತ ನೋಡ್ರಿ ದುಶ್ಮನ್ ಕಾಹೆ ಅಂದ್ರೆ ಬಗಲ್ ಅಂತೆ ಸೈಲೆಂಟ್ ಆಗಿ ಓದ್ಬಿಡ್ತಾರೆ ಅವರು ಎಲ್ಲ ದಾನಗಳಲ್ಲಿ ಕನ್ಯಾದಾನ ಅಂತೆ ಪುಣ್ಯಾತ್ಮ ಯಪ್ಪ ಎಲ್ಲಿ ತಂದೆ ಆ ಎಂತೆ ಸಿದ್ಧಾರೆ ನಮಗೆ ಸ್ನೇಹಿತರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದಾನ ಕನ್ಯಾದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮೈದಾನ ನನ್ನ ಕೈ ನನ್ನ ತಲೆ ಮೇಲೆ ಹೋದ್ರೆ ಮೀಯ ಖುಷಿ ನನಗೆ ಅರ್ಥ ಆಗಲಿಲ್ಲ ಓ ನಮ್ದು ಒಂದು ಮೈದಾನ ಕಣ್ಣು ಕಾಣುತ್ತೆ ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತ ಸಂವಿಧಾನ ಶ್ರೇಷ್ಠ ದಾನ ಸ್ನೇಹಿತರೆ ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಈ ದೇಶಕ್ಕಾಗಿ ಒಬ್ಬ ಯೋಧ ಇಡೀ ತನ್ನ ದೇಹವನ್ನ ಬಲಿದನ್ನು ಕೊಡ್ತಾನೆ ಸ್ನೇಹಿತರೆ ಅದು ನಿಜ ಮಾತದಾನ ಅಂತಹ ಯೋಧರಿಗೆ ನಾವೆಲ್ಲರೂ ಅಭಿನಂದನೆ ಸಲ್ಲಿಸಿರ್ತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸಲ್ಲ ಈಗ ಪ್ರಾರಂಭಿಸ್ತಿದ್ದೀನಿ ನಾನು ಹೇಳುವಂತಹ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ ನಾನು ಹೇಳುವಂತಹ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ ಅರ್ಥ ಆಗಲಿಲ್ಲ ಅಂದ್ರೆ ಇನ್ನೂ ಜೋರಾಗಿ ಚಪ್ಪಾಳೆ ತಟ್ರಿ ಅಂತ ನಾನು ಹೇಳೋದಿಲ್ಲ ಬೇಕಾದಷ್ಟು ಹಾಸ್ಯ ಪ್ರಸಂಗ ನಮ್ಮ ಜೀವನದೊಳಗೆ ಸಿಗ್ತಾ ಹೋಗ್ತಾ ಸ್ನೇಹಿತರೆ ಇತ್ತೀಚೆಗೆ ಟಿವಿ ವಿ ಒಳಗೆ ಬರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ನಾವು ನೋಡ್ತಿದ್ದೀವಿ ಏನು ಅನೌದ್ ಅಡ್ವರ್ಟೈಸ್ಮೆಂಟ್ ಬರಕ್ಕೆ ಶುರು ಆಗ್ಯಾವ್ರಿ ನೀವು ತುಂಬಾ ದಪ್ಪಗಿದ್ದೀರಾ ತೆಳ್ಳಗಾಗಬೇಕೇ ನ್ಯೂಟ್ರಿ ಸ್ಲಿಮ್ ಆಯುರ್ವೇದಿಕ್ ಟಾಣಿ ಕುಡಿಯಿರಿ ಅಂತ ಬಂತು ಇನ್ನೋ ಅಡ್ವರ್ಟೈಸ್ಮೆಂಟ್ ಬಂತು ಸ್ನೇಹಿತರೆ ನೀವು ತುಂಬಾ ದಪ್ಪಗಿದ್ದೀರಾ ತೆಳ್ಳಗಾಗಬೇಕೇ ನ್ಯೂಟ್ರಿ ಸ್ಲಿಮ್ ಆಯುರ್ವೇದಿಕ್ ಟಾಣಿ ಕುಡಿಯಿರಿ ಅಂತ ಬಂತು ಇನ್ನೊಂದು ಅಡ್ವರ್ಟೈಸ್ಮೆಂಟ್ ಬಂತು ಸ್ನೇಹಿತರೆ నాలుగు ఊట కుటూ హార్పిక్ బలసి టాయిట్ స్వచ్ఛి ఏ అడ్వర్టైస్మెంట్ సుమ్ గమగమ్ ఎన తిందో వాన్ ఇన్ను సుధార్స్క స్నే అడ్వర్టైజ్మెంట్ అడ్వర్టైస్మెంట్ బు న ఆగబాత అడ్వర్టైస్మెంట్ నీవు బొక్కలియ నోడ్రీ ఎస్ట్ ఎఫెక్ట్ ఆ అర్థన ನೀವು ಬೊಕ್ಕದಲ್ಲಿ ಕೂಡ ಟಿವಿಗೆ ಕಲ್ತೊಂಡಿ ನಾನು ಯಾಕೆ ಟಿವಿ ಕಲ್ತೊಂಡಿಲ್ಲ ಅಂದ್ರೆ ಟಿವಿನ ದುಡ್ಡು ಕೊಡ್ತೀವಿ ಒಂದೇ ಒಂದು ಕಾರಣಕ್ಕೆ ಕೈ ಬಿಟ್ಟು ನಾನು ಇಲ್ಲಾಂದ್ರೆ ಟಿವಿನ ಕೈಗೊಳ್ಳಿದ್ದು ನೀವೆಲ್ಲ ಪ್ರಶ್ನೆ ಮಾಡ್ಬೋದು ಕೊಟ್ರೇಶ್ ಅವರೇ ಆ ಎಣ್ಣೆ ಹಚ್ಕೊಂಡ್ರೆ ಕೂದಲು ಬರ್ತಾವಲ್ಲ ಅಂತ ಹೇಳಿ ನಮ್ಮ ಅಪ್ಪ ಅಲ್ರಿ ನನ್ನ ನಮ್ಮನ ಮೇಲೆ ಆನೆ ಸುಡುಗಾಡಿಗೆ ಹೋದ ಹೆಣ ಅಷ್ಟೇ ಿಂದ ಹೋಗಿರೋ ಕೂದಲು ಯಾವತ್ತೂ ವಾಪಸ್ ಬಂದರೆ ಇತಿಹಾಸನೇ ಇಲ್ಲ ಸ್ನೇಹಿತರೆ ದುಡ್ಡು ಬರುತ್ತೆ ಹೋಗುತ್ತೆ ಅಧಿಕಾರ ಬರುತ್ತೆ ಹೋಗುತ್ತೆ ಬಂಗಾರ ಬರುತ್ತೆ ಹೋಗುತ್ತೆ ಸತ್ಯ ಯಾವುದಂದ್ರೆ ಹೊಟ್ಟೆ ಬರುತ್ತೆ ಹೋಗಲ್ಲ ಕೂದಲು ಹೋಗುತ್ತೆ ಬರಲ್ಲ ಇಷ್ಟೇ ಲಾಜಿಕ್ ಹೌದಾ ಅದೇನಿರಲಿ ಸ್ನೇಹಿತರೆ ನನಗೆ ಕೊಟ್ಟಂತ ಸಮಯ ಕೇವಲ ಹದಿನೆಂಟು ನಿಮಿಷ హెంట్ నిమిషాల నిమ్మను హే నర్కబోదు హాస్యకి హాడు కడద్రె బా ఖుషి ఆగ హాడు కేర్స్ మొదలెల్లా జగ విణ చెలు విల్లూ రోతణ నెల్లూరు సదోతన జొతే దొరత మహిమరేత నగు నగు తలీన ఏలి ತೊಟ್ಲಾಗ ಹಾಕಿ ತೆಗೆದುಕೊಂಡಿದ್ದರ ಹಾಡುಗಳು ಸ್ನೇಹಿತರೆ ಎಲ್ಲೇ ಇರು ಹೇಗೆ ಇರು ಎಂದೆಂದು ಮನದಲ್ಲಿ ನೀ ತುಂಬಿರು ನನ್ನಾಸೆನೂರು ಹೂವಾಗಿ ನಗಲು ಹೂಮಾಲೆ ಮಾಡಿ ನಿನಗೆಂದೆ ತರಲು ಎಂತಹ ಅದ್ಭುತ ಸಾಹಿತ್ಯಗಳು ಸ್ನೇಹಿತರೆ ಇತ್ತೀಚೆಗೆ ಒಂದು ಹಾಡು ಏನು ಅನಾಹುತ ಹಾಡು ಅದನ್ನ ರಾತ್ರಿ ಹನ್ನೆರಡು ಗಂಟೆ ಒಂದು ಹಾಡು ಬರೆದ್ರು ನಿದ್ರೆ ಬರದಿರಿ ರಾತ್ರಿ ಹನ್ನೆರಡು ಗಂಟೆಗ ನಿದಿರೆ ಬರದಿರಿ ಏನಂತಿ ಅವರವ್ವ ಪಕ್ಕ ಮಗನ ಓಚ ಅಂತ ಹೊಡೆದಕ್ಕಿ ಇದು ಕರ್ಮದ ಸಾಹಿತ್ಯಗಳು ಸ್ನೇಹಿತರೆ ಇನ್ನು ಒಂದು ಹಾಡು ಮಂತ್ರಿ ದಿಕ್ಕ ತಪ್ಪಿ ಒಡಕಿ ಬಿಡ್ತೀನಿ ನೀವು ಏನೇನು ಅನಾಹುತ ಈ ಅಕ್ಕ ಎಕ್ಕ ರಾಣಿ ನನ್ನ ಕೈ ಒಳಗೆ ಇಡಿ ಮಣ್ಣು ನಿನ್ನ ಬಾಯ್ ಒಳಗೆ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಅಂದ್ರ ಬಾರ್ ಏನ್ ಅನಾಹುತ ಜನಪದ ಹಾಡುಗಳು ಎಂತ ಹಾಡುಗಳು ಹಾಡುಗಳಿಸಿದ್ರೆ ಎಂಡ್ರು ಮಕ್ಕಳು ಇರುವ ಎಲ್ಲಿ ತಾ ಎಂಡ್ರೋ ಮಕ್ಕಳು ಇರುವ ಇದ್ರೆ ತಿಂಬೋ ತನಕ ಇದ್ರೆ ತಿಂಬೋ ತನಕ ಸತ್ತಾಗ ಬರುವ ತಮ್ಮ ಕೋಣಿತನಕ ಸತ್ತಾಗ ಬರುವ ತಮ್ಮ ಕೋಣಿತನಕ ಮಣ್ಣ ಮುಚೋ ತನಕ ಕಣ್ಣ ಮುಚೋ ತನಕ ಏ ಯಾಕೆ ಬಡದಾರ್ತಿ ತಮ್ಮ ಯಾಕೆ ಬಡದಾರ್ತಿ ತಮ್ಮ ಮಾಯ ಮೇಚಿ ಸಂಸಾರ ಮೇಚಿ ನೀನೋ ತಮ್ಮ ಕಣ್ಣ ಮೋಚಿ ಮಣ್ಣ ಮುಚಿ ಜನಪದ ತಾಕತ್ತುಗಳು ಸ್ನೇಹಿತರೆ ಇತ್ತೀಚೆಗೆ ಟ್ರೆಂಡಿಂಗ್ ಸಾಂಗ್ ಉಟ್ಕೊಂಡವ್ರಿ ಏನಿಲ್ಲ ನಿನ್ನ ನನ್ನ ನಡುವೆ ಏನೇನಿಲ್ಲ ಇದು ಒಂದು ಸಾಹಿತ್ಯ ಇನ್ನೂ ಸಾಂಗ್ ಉಟ್ಕೊಂಡವ್ರಿ ನಾ ಡ್ರೈವರ ನೋಡಿ ಅಪ್ಪ ನೀವು ಸ್ಟೇರಿಂಗ್ ಬಿಡ್ಬಾರೀ ನೀವು ಒಟ್ಟ

ಮುಂಜನೆದ್ದು ಕುಂಬರಣ್ಣು ಮಣ್ಣ ತುಳಿದಾನ ಇವು ಸ್ನೇಹಿತರೆ ಜನಪದ ಇದಕ್ಕೆ ತಾಕತ್ತಿರುವಂಥದ್ದು ಅದಕ್ಕೆ ಹೇಳೋದು ಎಂಟು ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಭಾಷೆ ಏನಾದರೂ ಅದೇ ಅದು ನನ್ನ ಭಾಷೆ ನನ್ನ ಹೆಮ್ಮೆಯೇ ಕನ್ನಡದ ಭಾಷೆ ಎನ್ನುವಂತ ಮಾತನ್ನ ಹೆಮ್ಮೆಯಿಂದ ನಾನು ಹೇಳ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಸ್ನೇಹಿತರೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಬರಲಿ ಸರ್ ನಾಚಿಕೆ ಏಕೆ ಎಲ್ಲಾದರೂ ಇರು ಎಂತಾದರೂ ಇರು ಎಂದೆಂದಿಗೂ ನೀ ಕನ್ನಡವೇ ಸತ್ಯ ಎಲ್ಲಾದರೂ ಇರು ಎಂತಾದರೂ ಇರು ಹತ್ತು ಗಂಟೆಗೆ ಮನೆಗೆ ನೀನು ಬಿದ್ದಿರು ಎಂಡತಿಯೇ ಸತ್ಯ ಇಲ್ಲದಿದ್ದರೆ ನಿತ್ಯ ಯಾರ್ಯಾರಿಗೆ ಏನ್ ತಿಂ ಎದರ್ತೀರ ಅವ್ರಿಗೆ ಅಷ್ಟೇ ಈ ಹಾಡು ಆ ಧ್ವನಿ ಬೇರೆ ಯಾವುದಲ್ಲ ವಾದ್ಯಗಳ ಜೊತೆಯಲ್ಲಿ ಧ್ವನಿ ತನ್ನಿ ಧ್ವನಿ ಸರಿಯಾಗಿದ್ದರೆ ಚಪ್ಪಾಳೆ ಕೊಡಿ ಬಾಯಿಂದನೇ ವಾದ್ಯಗಳನ್ನ ಹೇಗೆ ನುಡಿಸಬಹುದು ಸ್ನೇಹಿತರೆ ಆ ಧ್ವನಿ ಇದೀಗ ನಿಮಗೋಸ್ಕರ ಸೌಂಡ್ ಸೌಂಡ್ ಬೂಸ್ಟ್ನಿಟ್ಬೇಡಿ ಪ್ಲೀಸ್ ಮಧ್ಯದಲ್ಲಿ ದೇವಿಟ್ಟು ಯಾರು ಚಪ್ಪಾಳೆ ಹಾಕ್ಬೇಡಿ ధ్వని మాత్రం కట్కీ నేను హీ అంతేన ఆవలకి చెప్పాళి కొడి అంతా ఇక తబలద ధ్వని హేడుస్బోదు

వెస్టర్న్ బీట్స్ అయింది అనేసి చీక్ సౌండ్ ఆఫ్ చీక్ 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 వెస్టర్న్ బీట్స్ చెప్ప మోసం జనకు మోస ఉంటా చెప్పాడే సుమ కల్పనే వయస్ ఆడ వయసు ఐదన వయస్సు హాడు లాలి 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 ఒందనే వయసు ఇ వయ బాట్వింకల్ ంకల్ ట్లీర్ వాట్ ఇ డైమై ఎల్గూ బాంగు ఇయస్ వయసు ఆడు బదు స్నే ప్రీతి గొప్ప ఇరీయా ತಾಂತಿಯ ಹಾಂತೀಯ ಏಳುವೆ ಬರಿವಂದರೆ ತುಟಿಗಳ ಸಿಹಿ ಅಂಚಲಿ ಪ್ರೀತಿಯಲ್ಲಿ ನೀರು ಸುಖ ಗೊತ್ತೇ ಇರಲಿಲ್ಲ ಓವಂತಿಯುವಂತಿಯ ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಆಡ ಬದಲೇ ക്കു ഈ ലോക യാരോ ഈ ലോക മോസക്കൈ മുിത്തു എ ലോക അറവത്തേ വയസ്സുന്ന എമ്പത്തൈദന വയസ്സിൽ ആടബലേ ആകെ സ്നേഹ ேந்தூடனா ஏக்கே ஆத்மே சாவு நியாயவே சாவு நியாயவேண்டூரனே ஏக்கே ஆத்மே சாவு நியாயவே சாவு நியாயவே எம்பத்தை வயசு தயுபாய் எல்ல பயணி ங்கி சஞ்சாரி ஏகாங்கி சஞ்சாரி எல்ல பயணி ஏகாங்கி சாரி ஏகாங்க வயசு மேல்பட்டு நோன்லி हे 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 ನಿಮ್ಮೆಲ್ಲರ ನಗು ನಿಮ್ಮೆಲ್ಲರ ಪ್ರೀತಿ ಹೀಗೆ ನಿರಂತರವಾಗಿರಲಿ ಹೇಳಿ ಕೇಳಿ ಮಾಸ್ತರ್ ನೌಕರಿ ಮಾಡ್ತಕ್ಕಂಥವ್ರು ನಾವು ಕೂಡ್ಲಿಗಿ ತಾಲೂಕು ಶಿವಪುರ ಗುಲ್ರಟ್ಟಿಯಲ್ಲಿ ಒಬ್ಬ ದೈಹಿಕ ಶಿಕ್ಷಕನಾಗಿ ಕೆಲಸ ಮಾಡ್ತೀನಿ ಈ ಜಗತ್ತಿನೊಳಗೆ ಒಬ್ಬ ಮೇಸ್ಟ್ರು ಮನಸ್ಸು ಮಾಡಿದರೆ ಮಿನಿಸ್ಟರ್ ಆಗಬಲ್ಲ ಅದೇ ಮಿನಿಸ್ಟ್ರು ಮೇಸ್ಟ್ರು ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಹ ಅದ್ಭುತವಂತಹ ಹುದ್ದೆ ಯಾವುದಾದ್ರೆ ಅದು ಪವಿತ್ರವಾದ ಹುದ್ದೆ ಶಿಕ್ಷಕ ವೃತ್ತಿ ನಾವು ಯಾರು ಮರಲಿಕ್ಕೆ ಸಾಧ್ಯ ಇಲ್ಲ ಸ್ನೇಹಿತರು ಶಾಲೆ ಒಳಗ ಮಾಸ್ತರ್ ಎಬ್ಬಿಸಿದ್ರು ಲೇ ಮೇಲೆ ಸರ್ ನಮ್ಮ ದೇಶ ಯಾಕೆ ಮುಂದುವರೆದಿಲ್ಲ ವೆರಿ ಸಿಂಪಲ್ ಸರ್ ಅದು ಏನು ಸರ್ ಈ ಕಡೆಗೆ ಹೋದ್ರೆ ಸಮುದ್ರ ಹೋದ್ರೆ ಸಮುದ್ರ ಹಿಂದ್ ಕಡೆಗೆ ಹೋದ್ರೆ ಸಮುದ್ರ ಮುಂದ್ ಹೋದ್ರೆ ದೊಡ್ಡ ಹಿಮಾಲಯ ಪರ್ವತ ಸರ್ ಅದಕ್ಕೆ ಮುಂದುವರೆದಿಲ್ಲ ಸರ್ ಇರ್ಬೋ ತಮ್ಮ ಅಂದ್ರೆ ಮಾಸ್ತರ್ ಗೊತ್ತ ನೆಕ್ಸ್ಟ್ ಲೇ ಸತೀಶ ಸರ್ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಇದ್ರಿಗೆ ಸರ್ ವಿಷಯ ಅಂದವ ಸರ ಬಸವಣ್ಣನವರು ವಚನಗಳನ್ನು ಏಕೆ ಬರೆದರು ಎಂದರೆ ಅದು ಅವರು ಇಷ್ಟ ಕರೆಂಟ್ ಅದು ಮಾಸ್ತರು ಆಗ್ಬಿಟ್ರು ಹುಡುಗಿ ತಮ್ಮ ಅಂದ್ರೆ ಮಾಸ್ತರ್ ನೆಕ್ಸ್ಟ್ ಲೇರ ಮೇಲೆ ಸರ ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ವೆರಿ ಸಿಂಪಲ್ ಸರ್ ಅದು ಏನು ಅಶೋಕ ಚಕ್ರವರ್ತಿಯು ರಸ್ತೆಯ ಎರಡು ಬದಿಗಳಲ್ಲಿ ಗಿಡಗಳನ್ನು ಏಕೆ ನೆಟ್ಟನು ಎಂದರೆ ರಸ್ತೆಯ ಮಧ್ಯದಲ್ಲಿ ನೆಟ್ಟರೆ ಬಸ್ಸು ಕಾರು ಲಾರಿಗಳಿಗೆ ತೊಂದರೆ ಆಗುತ್ತದೆ ರಸ್ತೆಯ ಅಕ್ಕಪಕ್ಕದ ನೆಟ್ಟನ್ ಸಂಬಂಧವ ಇರಬತ್ತಮ್ಮ ಅಂದ್ರೆ ಮಾಸ್ತರ್ ಇನ್ನೊಂದು ಪ್ರಶ್ನೆ ಕೇಳಕೊಂಡ್ರು ಮಾಸ್ತರ್ ಒಮ್ಮೆ ಲೇಟ್ ಎಂಟ್ರಿ ಹೊಡೆದ ಸರ್ ಅಂದ ಏಸ್ ಮೇ ಕಮಿನ್ ಸರ್ ಅಂದ ಬಾ ಮಗನ ಒಳಗ ಅಂದ್ರೆ ಒಳಗಡೆ ಬರ್ತಂದ ಮಾಸ್ತರ್ ಗಮಗ ಅಂತ ಅಷ್ಟು ಬಂತು ಆಹಾ ರಾಜಾ ಏನ ಕೊಡ್ ಸ್ನಾನ ಮಾಡಿ ಸರ್ ನಾನ ನೀನೇ ಏನು ಕೊಂಡ್ ಸ್ನಾನ ಮಾಡಿ ಸರ್ ನಾನು ಬಾಗಲ ಕೊಂಡ್ ಸ್ನಾನ ಮಾಡಿ ಸರ್ ಅಂದ ಅವನ ಜೊತೆ ಬಂದಿರ್ತಕ್ಕಂಥ ಗೆಳೆಯ ಸುಮ್ಮನೆ ಇರ್ಲಿಲ್ಲ ಸರ್ ಬರೇ ಬಾಗ್ಲಾಕೊಂಡ್ರಿ ಸರ ಸರ್ ಚಿಲ್ಕಬೇಕ್ರಿ ಸರ್ ಅಂದವ ಇವನ್ ಅವನಿಗಿದ್ದ ಅಮಾವಾಸ್ಯೆ ಇದನ್ನೆಲ್ಲ ಕೇಳಿದಂತ ಮಾಸ್ತರ್ ಪ್ರಶ್ನೆ ಕೇಳಿದ್ ಬಿಟ್ಟು ಬಿಟ್ರು ಬಸವಾನುಗಿದ್ದಿನ ತುದಿ ಎಷ್ಟು ಚಂದ ಆಡಿದಿ ನಾವು ಬಸವನ್ ಅಂದ್ರ ಮಾಸ್ತರ್ ಏನ್ ಸರ್ ಬೇಗ ಒಂದು ಹ್ಞೂ ಸಾಡ್ ഡോഗാ മിക എന്താ നൊക്കെ താത്തിയായിട്ടു മകരുത പുതേ ബാങ് ഡി എല്ലേ സുഖക ജഗതി പോകാ ശരി താങ്ക എന്താ നൊക്കെ എന്താ സംഘടിയായിട്ട് മകന്നെ കണ്ട പുതരി ഗുഡ് ಇನ್ನೊಂದು ಪಿಗರ್ ಮೇಲೆ ಐತ್ರಿ ಸರ್ ಅಂದ ನಿಂದ ಬ್ಯೂಟಿಫುಲ್ ಸಂಘ ಆಡ್ತೀನಿ ಸರ್ ಅದ ಆಡ್ಲಿ ರಜಾ ಶುರು ಮಾಡಿದ ಸೇವಂತಿ ಸೇವಂತಿ ಗಮ್ಮಂತಿ ಸೇವಂತಿಯೇ ಸೇವಂತಿ സെൻ്റ് ഗിയേ സുട്ട് മല്ലേ ഗിന്താട്ടുട്ടേ ഗിന്താട്ട കർമ്മ സേവന്ത കണ്ട കണ്ടെത്ത സർ അ തുകയപ്പു ചലുമാണ് ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ ಹಾ ಮಾಸ್ತರು ಏನ್ ಅಂದ್ರು ಸರ ಸಾಹಿತ್ಯ ಚಲೋ ಆಯ್ತು ಮುಂದಕ್ಕೆ ಕೇಳಿಸ್ಕೊಡಿ ಸರ ಅಂದ್ರು ಶುರು ಮಾಡಿಟ್ಕೊಂಡ ಇಲ್ಲಿ ಇಲ್ಲಿ ಎಲ್ಲೋ ನನ್ನ ಎಮ್ಮೆ ಕಾಣೆಯಾಗಿದೆ ನಿನ್ನೆ ಮುನ್ನವರೆಗೂ ಮೇಯುತ್ತಿದ್ದ ಎಮ್ಮೆ ಕಾಣೆಯಾಗಿದೆ ಏಳದೆ ಕೇಳದೇನೆ ಗೂಟ ಕಿತ್ಕೊಂಡು ಹೋಗಿದೆ ಹುಚ್ಚ ನಿನ್ನೆ ಮೀ ಕಿತ್ಕೊಂಡು ಕ್ಕೊಂಡು ನಾನೇ ಮಾಡ್ಲಿ ಅಂದ್ರೆ ಮಾಸ್ತರು ಪುಣ್ಯಾತ್ಮ ಮೂಲೆಯಿಂದ ಒಬ್ಬ ಹುಡುಗಿದ್ರೆ ಸರ್ ಅಂದ ಅಪ್ಪ ತಂದೆ ಅಂದ್ರು ಸರ ಕನ್ನಡ ಹಿಂದಿ ಹಾಡ್ನ ಕನ್ನಡಕ್ಕೆ ಮಾಡಿ ಸರ್ ಅಂದ ವೆರಿ ಗುಡ್ ಹಾಡ್ಲಿ ಹ್ಮ್ ಒಬ್ಬಳ್ಳೆಗ ಮಾರು ತೀಕ ಎಂಟಿ ಗೊಂದೆಂಟಿ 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 ಯಾಕೆ ಒಂದ್ ಸಿಗದ ಹುಚ್ಚ ಅಂದ್ರ ಮಾಸ್ತರ್ ಕೂತ್ಕಂದ್ರು ಬೋಲಾಲಿಂದ ಒಂದು ಪಿಗರ್ ಮ್ಯಾಲ ಐತ್ರಿ ಸರ್ ಅಂದ ಯಪ್ಪ ನಿನ್ನೆಲ್ಲಿ ಒಗಿ ಅಂದ್ರ ಸರ್ ನಾನು ಬ್ಯೂಟಿಫುಲ್ ಸಂಗ್ ಹಾಡ್ಕೊಂಡು ಅಂದ್ರೆ ಯಾವ ಹಾಡು ಹಾಡ್ತೀವಿ ಸರ್ ಡಾಕ್ಟರ್ ಬಿಷ್ಣ ಅವ್ರು ಹಾಡ್ಲೇತಿ ಸರ ವೆರಿ ಗುಡ್ ಹಾಯ್ಡ್ ರಜಾ ಶುರು ಮಾಡಿದ್ರಿ ಪುಣ್ಯಪ್ಪ ನಿಮಿಮಿಟೀದ ವಾ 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 ವಾಯ ಏನ್ ಬ್ಯೂಟಿಫುಲ್ ಸಂಗ್ ಲೇ ಸ ಮಿ ಮಿ ಟಿ ದ ದ ಮಿ ಟಿ ದ ನಿಮಿಟಿನ ಮೀಡಿದ ನಿಮಿ ಎಲ್ಲೂಸಾಂದ್ರೆ ಮಾಸ್ತರ್ ಸೈಡ್ ಗುಮಿಸಿದ್ರು ಅವನ್ನ ಸ್ನೇಹಿತರೆ ಎಲ್ಲ ರಂಗದಲ್ಲಿ ಹಾಸ್ಯಗಳನ್ನು ಅಂತ ಹೇಳ್ತಾ ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದ ಪರಮ ಪೂಜ್ಯರಿಗೆ ಮತ್ತೊಮ್ಮೆ ಶಿರಬಾಗಿ ನಮಸ್ಕರಿಸ್ತಾ ಇಂತಹ ವೇದಿಕೆಯಲ್ಲಿ ಮಾತನಾಡೋದು ಇದೆಯಲ್ಲ ಅದು ಪೂರ್ವ ಜನ್ಮದ ಪುಣ್ಯ ಅಂತ ನಾನು ಭಾವಿಸ್ಕೊಳ್ತೀನಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಹೊಳಲು ಕಾರ್ಯಕ್ರಮದಲ್ಲಿ ನಾನು ಅವಾಗಿನೂ ಸೆಕೆಂಡ್ ಯು ಸಿ ಆ ದಿನ ಆದ ಮೇಲೆ ಕಳೆದ ವರ್ಷ ಕೊಟ್ಟೂರಿನಲ್ಲಿ ನನ್ನ ನೆಚ್ಚಿನ ಗುರುಗಳು ಪ್ರೊಫೆಸರ್ ಎಂ ಕೃಷ್ಣ ಗುರುಗಳು ಬಂದಂತ ಸಂದರ್ಭದಲ್ಲಿ ವೇದಿಕೆ ಬಂದಿದೆ ಇವತ್ತು ನನಗೆ ವೇದಿಕೆ ಸಿಕ್ಕಿದೆ ಅದು ಪರಮರ ಆಶೀರ್ವಾದ ಅಂತ ಹೇಳ್ತಾ ಭಾವಿಸ್ತಾ ನನ್ನ ಕೊಡ್ತೀನಿ ಎಲ್ಲರಿಗೂ ಎಸ್ ಎಸ್ ಟಿವಿ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ